ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿರೋಂಥ ಭಾವಿಸ್ಕೊಳ್ತೀನಿ. ನನ್ನ ಹೆಸರು ಎಸ್ ಕೆ ಹರಿಸಮುದ್ರ. ನಾನಿವತ್ತು ಏನಪ್ಪ ಅಂತಂದರೆ, ನಮ್ಮ DNC Kannada LOX ಅವರು ಒಂದು ಕ್ಯಾಮ್ರಾ ಬುಕ್ ಮಾಡಿದ್ದಾರೆ. ಆ ಕ್ಯಾಮ್ರಾ ಯಾವುದು, ಯಾವ ಥರ ಇದೆ, ಕ್ಲಿಯರಿಟಿ ಯಾವ ಥರ ನಿಮಗೆಲ್ಲ ತೋರಿಸ್ತೀನಿ. ಅದು ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿದರು. ತುಂಬ ಚೆನ್ನಾಗಿದೆ ಅದು ಕ್ಯಾಮ್ರಾ. ಅದು ನಿಮಗೆ ತೋರಿಸ್ತೀನಿ. ಅದು ರೇಟ್ ಬಂದ್ಬಿಟ್ಟು 22,990 ರೂಪಾಯಿ ರೇಟು. ತುಂಬ ಚೆನ್ನಾಗಿದೆ. ಬನ್ನಿ, ಅದು ಕ್ಯಾಮ್ರಾ ನಿಮಗೆ ತೋರಿಸ್ತೀನಿ. ನೋಡಿ, ಆ ಫ್ಲಿಪ್ಕಾರ್ಟ್ ಅವ್ರು ಬಂದರೆ ಅವರು ನಿಮಗೆ ತೋರಿಸ್ತೀನಿ. ಓಪನ್ ಮಾಡೋದು ಎಲ್ಲ ನಿಮಗೆ ತೋರಿಸ್ತೀನಿ. ಬನ್ನಿ ನೋಡೋಣ.
ಪ್ಯಾಟರ್ನ್ ಬಾಕ್ಸ್ ಅದರದ್ದೆಲ್ಲ ಫಸ್ಟ್ಗೆ ಇದ್ದು ಅವರು ಯೂಟ್ಯೂಬ್ಗೆ ಹಾಕ್ತಾನೆ. ಅದಕ್ಕೆ ನೀನು ಬರ್ತೀಯ? ಅದಕ್ಕೆ ಇಲ್ಲ.
ಯೂಟ್ಯೂಬಲ್ಲಿ
ಹಾಂ, ಯೂಟ್ಯೂಬ್ ಚಾನಲ್
ಈ ಥರದ ದೊಡ್ಡ ದೊಡ್ಡ ಜಾಸ್ತಿ ಜಾಸ್ತಿ ಎಲ್ಲ ಕೊಟ್ಟಿದ್ದೀರಾ ನೀವು ಬೇರೆ ಬೇರೆ ಕಡೆ ಎಲ್ಲ?
2 ಲಕ್ಷ ರೂಪಾಯಿದೆಲ್ಲ ಕೊಟ್ಟಿದ್ದೀನಿ ಲ್ಯಾಪ್ಟಾಪ್ ನಾನು.
ಕೊಟ್ಟವೆ. ಏ ಮತ್ತಿನ್ನೇನು?
ಲ್ಯಾಪ್ಟಾಪ್ ಎಲ್ಲ ಕೊಟ್ಟಿದ್ದೀರಾ?
ಹ್ಞೂ.
ಎಷ್ಟು ವರ್ಷಕ್ಕಿಂತ ಮಾಡ್ತೀರಿ ಸರ್ವಿಸ್ ನೀವು?
ನಾನು 5 ವರ್ಷ ಆಯ್ತು.
5 ವರ್ಷ ಆಯಿತು. ಏನು ಕಂಪ್ಲೇಂಟ್ ಇಲ್ಲ ನಿಮ್ಮ ಕಡೆಯಿಂದ?
ಏನು?
ಫ್ಲಿಪ್ಕಾರ್ಟ್ ಅಲ್ಲ,
ಹಾಂ, ನಿಮ್ಮ ಕಡೆಯಿಂದ ಯಾವುದೋ ಕಂಪ್ಲೇಂಟ್ ಇಲ್ಲ.
ಏ
ಚೆನ್ನಾಗಿ ಚೆನ್ನಾಗಿ
ಇದುವರೆಗೂ ನೋಡೇ ಇಲ್ಲ. ಅದು ಒಬ್ಬೊಬ್ರು ಹೇಳ್ತಾರಲ್ಲ,
ನೋಡು.
ಚೆನ್ನಾಗೇ
ಒಳಗಡೆ ಸೋಪ್ ಬರುತ್ತೆ, ಅದು ಬರುತ್ತೆ, ಇದು ಬರುತ್ತೆ ಅಂತ.
ಹಾಂ, ಹ್ಞೂ, ಅದಕ್ಕೆ
ಚೆನ್ನಾಗಿ ಕೊಡ್ತಾಯಿದ್ದೀರ ಹಂಗಾರೆ. ಚೆನ್ನಾಗಿ ಇದು ಮಾಡ್ತಾಯಿದ್ದೀರ. ಸರ್ವೀಸಿಂಗ್ ಚೆನ್ನಾಗಿ ಬರ್ತೈತಿ. ಹ್ಞೂ.
ಏನಂತ ಮಾಡ್ಕೊಂಡು
ಹೆಸ್ರೇನು ನಿಮ್ಮ ಹೆಸರು?
ಹಾಂ, ನನ್ನ ಹೆಸರು ಶಿವ ಅಂತ.
ಹೆಸರು ಶಿವ. ಹ್ಞೂ ಹ್ಞೂ
ಇದು ಅವ್ರ ಮನುಷ್ಯ ಹಂಗೆ ಇದ್ದಾರೆ.
ಹ್ಞೂ.
ಯಾರ್ದು ಗೋಪುರನ ಇದು?
ಹಾಂ, ಗೋಪುರ ನಮ್ಮದು ಯೂಟ್ಯೂಬ್ ಐತಲ್ಲ.
ಇದು ಎಲೆಕ್ಟ್ರಾನಿಟಿ ನಿಮ್ಮದು? ಊರು ಯಾವೂರು?
ಇದೇನೆ ದೊಡ್ಡಮಂಗ್ಲ.
ದೊಡ್ಡಮಂಗ್ಲ.
ಹ್ಞೂ
ಎಷ್ಟು ವರ್ಷದಿಂದ ಸರ್ವೀಸು?
5 ವರ್ಷ ಒಂದು ಕರೆಕ್ಟಾಗಿ.
5 ವರ್ಷ ಆಯಿತು.
ಹ್ಞೂ. ನೋಡಿ, ಈ ಥರ ಸೀಲ್ಡ್ ಬರಬೇಕು.
5 ವರ್ಷ ಸರ್ವೀಸ್ ಮಾಡ್ತವರ ಇದೇ ಥರ.
ಅವತ್ತು ಬಂದಿದ್ದು ಹಿಂಗೆ ಹಿಂಗಿತ್ತು.
ಹಾಂ ಹಾಂ ಹಾಂ
ಫಸ್ಟ್ಗೆ ಬಂದಾಗ ಅವ್ನು ತೆಗೆದಾಗ ಈ ಥರ ಇತ್ತು.
ಅದು ಸೀಲಿಂಗ್, ಅದು ಇದು ಓಪನ್ ಆಗಿದ್ರೆ ನಾನೇ ತೊಗೊಂಡೋಗ್ಬಿಡ್ತೀನಿ ವಾಪಸ್ಸು.
ಹ್ಞೂ, ಅದಕ್ಕೆ ಅವನು ಅದನ್ನ ಒಳಗೆಲ್ಲ ಹಿಂಗಿರ್ಲಿಲ್ಲ, ಎಲ್ಲ ಇದಾಗಿತ್ತು.
ಹಾಂ.
ಹಾಂ
ನೋಡಿ, ಈ ಥರ ಇರಬೇಕು, ಸೀಲಿಂಗ್ ಬರಬೇಕು.
ಹಾಂ, ಈ ಥರ ಅದು ಕ್ಯಾಮ್ರದ ಮೇಲೆ ನೋಡಿ, ಈ ಥರ ಇರಲಿಲ್ಲ ಅದು.
ಹಾಂ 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 ಹಾಂ.
ಇದಕ್ಕೆ ಒಂದು ಬಾಕ್ಸ್ ಬರೋದಲ್ಲ ಜಿಪ್ಪಿಂದು
ಓ, ಪೌಚಾ?
ಪೌಚು.
ಸಪ್ರೇಟಾಗಿ ತಗೋಬೇಕು ಪೌಚ್ ನೀವು.
ಇಲ್ಲ, ನಾವು ಹೋದ ಸರಿ ಮಾಡಿದ್ನಲ್ಲ, ಅದ್ರಾಗೆ ಬಂದಿತ್ತು. ನೋಡೋಣ ನೋಡೋಣ, ನಮ್ಗೆ ಅದು ಪೌಚನ್ ಬಿಡು, ಅದ್ರದ್ದು ನಮಗೆ ಲೆಕ್ಕಲ್ಲ. ಅದು ಯಾವ ಥರ ಇರುತ್ತೋ ಆ ಥರ ನೀವು ಇದು ಮಾಡ್ತೀರ. ನೀನು ಹೆಂಗೆ ಬೇಕು ಹಿಂಗೆ ರೌಂಡ್
ಹ್ಞೂ.
10 ರೂಪಾಯಿ ಜೂಮ್ ಮಾಡೋಣ. ಹ್ಞೂ, ಅವರೇ ಮಾಡಲಿ.
ಅವ್ರ ಕಡೆಯಿಂದ ಓಪನ್ ಆಗಲಿಲ್ಲ.
ಹ್ಞೂ, ಮತ್ತೆ ಹಾಂ, ಯೂಸರ್ ಗೈಡ್ ಅದು ನೋಡಿ. ಇದು ಸೀಲ್ಡ್ ಅಂದರೆ ನೋಡಿ ಹೆಂಗೆ ಮಾಡ್ಯಾರ.
ಹ್ಞೂ, ಚೆನ್ನಾಗಿ ಸೈಡ್ ಮಾಡಿದೆ.
ಹಾಂ, ಇದಾಯ್ತು. ಬ್ಯಾಟ್ರಿ ಅದು
ನಿನ್ನೆ ಅದು ಬ್ಲೂ ಕಲರ್ ಪಾಸ್ ಇಲ್ಲೇ ಬಿಡೋ ಇಲ್ಲಿ ಕೊಡೋದು.
ಯಾರು ನೋಡಿ. ಏನಪ್ಪ ನೀನು ಹಿಂಗೆ
ಇಲ್ಲಿ ಮೇಲೆ ಹೋದ್ನಲ್ಲ.
ಬ್ಯಾಟ್ರಿ.
ನಮ್ಮ ತಾಗ ಎಲ್ಲೂ ಹೋಗಲ್ಲ. ಹ್ಞೂ, ಬಿಡು. ಅದೇ ಮೇಯ್ನ್ ನಮಗೆ ಕ್ಯಾಮ್ರಾ. ಅವೇನು ಸಣ್ಣ ಐಟಮ್ ಒಂದು ಬಿಂದಿರು ಕೇಳಲ್ಲ.
ಹ್ಞೂ, ಹೆಂಗಲ್ಲ, ಎಲ್ಲ ಇರಬೇಕಲ್ಲ.
ಹ್ಞೂ, ಫುಲ್ ಇದೆಲ್ಲ.
ಹ್ಞೂ.
ಹ್ಞೂ, ಹರಿದ್ಬಿಡು ಇವಾಗ ನರಿ.
ಹಾಂ.
ಈ ಥರ ಬರಬೇಕಾಯ್ತು, ಅದೇನೂ ಇಲ್ಲ.
ತೆಗಿ ತೆಗಿ, ಹರಿದ್ ಬಿಡು, ಏನಾಗಲ್ಲ ರೀ, ಇವಾಗ ಹೋಗ್ಲ ಅದೇನು.
ಇಲ್ಲ, ಮತ್ತೆ ಪ್ಯಾಕ್ ಮಾಡಬೇಕಾ ಅಂತ.
ಇಲ್ಲ, ಹ್ಞೂ, ಅದೇನು.
ಅದೇನು ಪ್ಯಾಕ್ ಮಾಡ್ತೀಯ, ಮುಗೀತು ಕತೆ.
ಯಾರು ಅವ್ರೇನ ರಿಟರ್ನ್ ಗಿಟರ್ನ್ ಇದ್ರೆ ನೋಡಿ. ಎಲ್ಲ ಧೂಳು ಬಂದ್ಬಿಟ್ಟೈತಲ್ಲ ಅದೇನು.
ಸ್ಟಾಕ್ ಎತ್ತಿಟ್ಬಿಟ್ಟಿರ್ತಾರಲ್ವಾ?
ಸ್ಟಾಕೆಲ್ಲ ಬಂದೈತಲ್ಲ.
ಹಾಂ, ಸ್ಟಾಕ್ ಎತ್ತಿಟ್ಬಿಟ್ಟಿರ್ತಾರೆ.
ಹಾಂ ಹಾಂ, ಅದೇ ಅದೇ.
ಈ ಪೇಪರ್ ಕಟಿಂಗ್ ಕಟಿಂಗ್ ಮಾಡ್ತಾರಲ್ವಾ, ಅದನ್ನ ಹಾಕಿ ಮುಚ್ಚಿರ್ತಾರೆ ಇದ್ರ ಮೇಲೆ.
ಹಾಂ, ಹಂಗ ಉಲ್ಟಾನ ನಂಗೆ.
ಕರೆಕ್ಟಾಗಿ
ಹಾಂ, ಕರೆಕ್ಟ್ ಆಯ್ತು ಹಂಗೆ. ಈಗ ಈಗ ನೋಡಿ ಕ್ಯಾಮ್ರಾ ನೋಡು.
ಹ್ಞೂ, ಬ್ಯಾಟ್ರಿ ಲೋ ಇತ್ತದು.
ಬ್ಯಾಟ್ರಿ ಚಾರ್ಜ್ ಇದು ಚಾರ್ಜ್ ಇಕ್ಕನಾ?
ಚಾರ್ಜಿಂಗ್ ಹಾಕೋಬೇಕು ನೀವು ಮತ್ತೆ ಅದನ್ನ.
ಹಾಂ.
ಹ್ಞೂ, ಬರ್ತಾ ಇದೆ.
ಹ್ಞೂ,
ಆಪ್ಷನ್ ಎಲ್ಲ ಕೇಳ್ತಾ ಇದೆ ನೋಡಿ.
ಅವೆಲ್ಲ ರೆಡಿ ಮಾಡ್ತೀನಿ ಬಿಡು.
ಓಕೆ, ಆಫ್ ಮಾಡಿಬಿಡ್ಲಾ?
ಇಷ್ಟೇನ ಆಫ್ ಮಾಡು, ಬ್ಯಾಟ್ರಿ ತೆಗೆದು ಬಿಡು. ಅದೇ ಇರಲಿ ಬಿಡು ಬ್ಯಾಟ್ರಿ. ಇದನ್ನ ಸ್ವಲ್ಪ ಚಾರ್ಜ್ ಇಡ್ತೀನಿ.
ಓಕೆ.
ಇವೆಲ್ಲ ಸೆಟ್ಟಿಂಗ್ ಮಾಡ್ಬೋದು.
ಏನು ಚಾನಲ್ ಹೆಸರು ನಿಮ್ಮದು?
D&C Kannada vlogs.
ಏನದು? ಏನು ರಿವ್ಯೂ ಮಾಡ್ತೀರಾ ಅದ್ರ ಬಗ್ಗೆ ನೀವು? ಏನು ಬಗ್ಗೆ ರಿವ್ಯೂ?
ವ್ಲಾಗ್ಸ್ ಹಿಂಗೆಲ್ಲ ದೇವಸ್ಥಾನ ಹೊರಗಡೆ ಬೆಟ್ಟ ಗುಡ್ಡ
ನಮ್ದರೆ ದೇವಸ್ಥಾನದ ಅಷ್ಟೆ.
ಓಕೆ, ಬರೀ ಲಾಗ್ ಅಷ್ಟೇ.
ವ್ಲಾಗ್ಸ್ ಅಷ್ಟೇ, ನಾವಿನ್ನೇನು.
ಹ್ಞೂ,
ಯಾವಾಗಲೂ ಇಲ್ಲಿ ಹೇಳಿದ್ರೆ ದೇವಸ್ಥಾನಕ್ಕೆ ಯಾವಾಗ ಹೋಗ್ತೀರಾ ನೀವು?
ಏ ನಾಳೆ ಹೋಗ್ತೀನಿ ನೋಡು, ನಾಳೆ ನಾಳೆ ಹೋಗ್ತೀನಿ.
ಯಾವ ದೇವಸ್ಥಾನಕ್ಕೆ?
ಯಾವ ಇರ್ತಾವ ಅವು, ಇಂಥವೇ ಅಂತ ಇಲ್ಲ. ಇವೆಲ್ಲ ನೋಡು ನೋಡ್ರಿ ಮಾಡ್ತೀನಿ. ರೊಕ್ಕ ಕೊಡೋ ಸಮಯ ಬಂತು.
ರೊಕ್ಕ ಕೊಡೋ ಸಮಯ ಬಂತು ನಿಮಗೆ.
ಏನು ಅಂತ ಇದಕ್ಕೆ ಕೊಡ್ತಾ ಇದ್ದೀರಾ ಒಂದು ತಿಂಗಳ ಪೇಮೆಂಟ್ನ? ಇದೆಲ್ಲ ನೀವೇ ಹಾಕ್ಕೊಂಡ್ಬಿಡ್ತೀರಾ? ಹ್ಞೂ,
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 ಎಷ್ಟು ಪೇಮೆಂಟ್ ಇದು? ಮರ್ತೋಗ್ಬಿಟ್ಟೆ.
ಐತಿ ಐತಿ ನಂದ್ರಾಗ 22,990.
22,000.
ಅದಕ್ಕೆ 25 ಇತ್ತು, ಎರಡು ಕಟ್ಕೊಂಡು 23,000 ಅಲ್ಲ, 22,990.
ಎಷ್ಟು? 20? ಹಾಂ.
10 ರೂಪಾಯಿ ಕಮ್ಮಿ 23,000.
7 2 3 4
ಈಗ 23 ಐತೆ ಅದು.
ಹ್ಞೂ,
6 7 8 9 10 11 12 18 18 18.
ಏನೇನು ಕೊಡ್ತಾರೆ ಅಂದರೆ, ಒಂದು ಕ್ಯಾಮ್ರಾ ಇದೆ, ಒಂದು ಬ್ಯಾಟ್ರಿ ಇದೆ, ಆಮೇಲೆ ಕ್ಯಾಮ್ರಾ ಸೆಟ್ ಮಾಡೋಕ್ಕೆ ಈ ಒಂದು ಸ್ಟೂಲ್ ಒಂದು screw ಕೊಡ್ತಾರೆ, ಆಮೇಲೆ ಇದಕ್ಕೆ ಸೆಟ್ ಮಾಡೋಕ್ಕೆ ಮೌಂಟ್ ಕೊಡ್ತಾರೆ, ಆಮೇಲೆ ಹೆಲ್ಮೆಟ್ ಅಂತ ಒಂದು ಕೊಡ್ತಾರೆ, helmet Mount ಅಂತ ಇದಕ್ಕೆ ಕೇಬಲ್ ಕೊಡ್ತಾರೆ charging ಮಾಡೋಕ್ಕೆ.
ಹ್ಞೂ, ಒಂದು screw mount helmet mount cable charging
ನೋಡಿ, ಇಷ್ಟು ಈ ಒಂದು ಬಾಕ್ಸಲ್ಲಿ ಇರುತ್ತೆ.
ಇದರಲ್ಲಿ ಸಿಗುತ್ತೆ ಬಾಕ್ಸಲ್ಲಿ. ಹ್ಞೂ,
ಆಮೇಲೆ ನೆಕ್ಸ್ಟ್ ನಿಮಗೆ ತೋರಿಸ್ತೀನಿ.
ಹ್ಞೂ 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 ಇದು ಹೆಲ್ಮೆಟ್ ಮೌಂಟು.
ನೋಡಿ, ಇದು ಕ್ಯಾಮ್ರಾ, ಇದು ಬ್ಯಾಟ್ರಿ. ಇದನ್ನು ನಾವು ಸೆಟ್ ಮಾಡೋದು ನೋಡಿ, ಈ ಥರ ಸೆಟ್ ಮಾಡೋದು, ಮೌಂಟ್ ಸೆಟ್ ಮಾಡೋದು.
ಹ್ಞೂ ಹೆಲ್ಮೆಟ್ ಮೌಂಟ್ ಇದು.
ಇದು ಇದೇನು ಹೆಲ್ಮೆಟ್ ಮೌಂಟ್ ಇದು ಸೆಟ್ ಮಾಡೋದು ನೋಡಿ.
ಹೆಲ್ಮೆಟ್ ಸ್ಕ್ರೂ ಇದು.
ಇದು ಸ್ಕ್ರೂ ನೋಡಿ, ಸ್ಕ್ರೂ ಇದೆ ನೋಡಿ, ಸ್ಕ್ರೂ ಇದೆ.
ಇದಕ್ಕೆ ತಿರುವಾದ,
ಹಾಂ, ಸ್ಕ್ರೂ ತಿರ್ಬೋದು.
ಇದಕ್ಕೆ ತಿರುವಾದ ಇದಕ್ಕೆ ಈ ಥರ ಕ್ಯಾಮ್ರಾ ಇಲ್ಲಿಗೆ ಹಾಕ್ಬಿಟ್ಟು ಇಲ್ಲಿಗೆ ಹಿಂಗೆ ತಿರುವಾದ.
ಹ್ಞೂ ಹ್ಞೂ ಈ ಥರ ಹಾಕ್ಬಿಟ್ಟು ತಿರ್ಬೋದು.
ಆಮೇಲೆ ಇದು ಹೆಲ್ಮೆಟ್ಗೆ ಇದು ಮೌಂಟ್ ಹಾಕಿ ಇದನ್ನ ಹಿಂಗಂದ್ರೆ ಚಕ್ ಅಂತ ಕುಕ್ಕಾಣತ್ತೆ ಹಿಂಗೆ.
ಹ್ಞೂ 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 ಹಾಂ, ಹೊಡ್ಕೊಳತ್ತೆ, ಚೆನ್ನಾಗಿರುತ್ತದು.
ಇದು ಹೆಲ್ಮೆಟ್ಗೆ ಅಂಟಾಕೋದು. ಇದು MC ಇದೈತೆ ನೋಡಿ, 3M tape.
ಹಾಂ ಹಾಂ ಹಾಂ,
ಇದಕ್ಕಿತ್ತು ಹೆಲ್ಮೆಟ್ಗೆ ಹಾಕಿದ್ರೆ ಇದು ಹಿಂಗೆ ಹಾಕಿ ಇದಕ್ಕೆ ಕ್ಯಾಮ್ರಾ ಸೆಟ್ ಮಾಡಿದ್ರೆ ಹೆಲ್ಮೆಟ್ಗೆ ಹಾಕಿ.
ಸೆಟ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಹ್ಞೂ, ಸರಿ ಸರ್.
ಇದು ಕೇಬಲ್ ಚಾರ್ಜಿಂಗ್.
ಹಾಂ, ಕೇಬಲ್ ಚೆನ್ನಾಗಿದೆ ಬಿಡಿ.
ಹಾಂ, ಚೆನ್ನಾಗಿ. ಹ್ಞೂ, ಸರಿ ಇನ್ನೇ.
ಹಾಂ, ಸರಿ, ಹೋಗಿ. ಹ್ಞೂ ನೋಡಿ ಫ್ರೆಂಡ್ಸ್, ಇದು Gopro hero 10 ಅಂತ ತುಂಬ ಚೆನ್ನಾಗಿದೆ ಈ ಕ್ಯಾಮ್ರಾ.
ಹ್ಞೂ, ಹಂಗೆ
ಈ ಕ್ಯಾಮ್ರಾ ಏನೇನಿದೆ ಅಂತ ನಿಮಗೆ ಎಲ್ಲ ವಿವರಣೆ ಮಾಡ್ತೀವಿ, ಬನ್ನಿ ಫ್ರೆಂಡ್ಸ್. ಇದು ಈ ಥರ ಆಪ್ಷನ್ ಇರ್ತವೆ. ಇದು ನೋಡಿ, ಇದು ಬ್ಯಾಟ್ರಿ,
ಇದು.
ಇದು ಕ್ಯಾಮ್ರಾ, ಇದು ಬ್ಯಾಟ್ರಿ, ಇದು ಸ್ಕ್ರೂದು, ಇದು ಮೌಂಟನ್ ಅಂತಂತ ಅದು ಸ್ಕ್ರೂ ಕನೆಕ್ಟ್ ಮಾಡೋದು, ಇದು ಹೆಲ್ಮೆಟ್ಟಿಗೆ ನಾವು ಕನೆಕ್ಟ್ ಮಾಡ್ಕೊಳೋದು, ಇದು ಚಾರ್ಜಬಲ್ಲು, ಚಾರ್ಜ್ ಮಾಡ್ಕೊಳೋದು.
ಹಾಂ ಹ್ಞೂ, ಇದು ಮೌಂಟು, ಹೆಲ್ಮೆಟ್ಟು,
ಇದು ನೋಡಿ ಕೇಬಲ್ಲು ಈ ಥರ ಇದೆ ನೋಡಿ.
ಕೇಬಲ್. ಹ್ಞೂ, ಉದ್ದಿದ್ದು ನೀಟಾಗಿ.
ಇದೆಲ್ಲ ನೋಡ್ಕೊಳ್ಳಿ, ನಿಮಗೆ ತೋರಿಸ್ತೀನಿ ಯಾವ ಥರ ಇದೆ ಅಂತೇಳಿ ವಿಡಿಯೋ ಮಾಡ್ತೀನಿ ನಿಮಗೆ.
ಹ್ಞೂ ಹ್ಞೂ, ಎಲ್ಲ ಓದ್
ಹಾಗೇ ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ನೋಡ್ಕೊಳ್ಳಿ, ಈ ಥರ ಆಪ್ಷನ್ ಇದೆ ಇದರ ಈ ಒಂದು ಕ್ಯಾಮ್ರಾದಲ್ಲಿ ಆಪ್ಷನ್ನು ತುಂಬ ಚೆನ್ನಾಗಿದೆ, ನೋಡ್ಕೊಳ್ಳಿ.
ಓದ್. ಹ್ಞೂ, ನೋಡ್ಕೊಳ್ಳಿ. ಹ್ಞೂ, ಅಷ್ಟೆ. ಅವ್ರು ನೋಡ್ತಾರೆ. ಹಾಂ, ಅಷ್ಟೆ.
ಗೋಪುರ ನೋಡಿ, ಈ ಥರ ಕ್ಯಾಮ್ರಾ ಇದೆ ನೋಡಿ, ತುಂಬ ಚೆನ್ನಾಗಿದೆ ನೋಡಿ.
ಬರೋಕೆ.
ಈ ಕಡೆ ಬ್ಯಾಟ್ರಿ ಹಾಕೋದು, ಇಲ್ಲಿ ನೋಡಿ ಚಾರ್ಜ್ ಮಾಡೋದು, ಈ ಸಣ್ಣ ತೋರಿಸ್ತಾ ನೋಡಿ, ಇದು ಚಾರ್ಜ್ ಮಾಡೋದು ಈ ಥರ ಇದೆ ನೋಡಿ.
ಹ್ಞೂ,
ಇದು ಡಿಸ್ಪ್ಲೇ ನೋಡಿ, ಇದು Back side display ತುಂಬ ಚೆನ್ನಾಗಿದೆ.
ಡಿಸ್ಪ್ಲೇ back side. ಹಾಂ ಹ್ಞೂ,
ಇಲ್ಲಿ ನೋಡಿ, ಇದು ಮೇಲೆ ಆನ್ ಮಾಡೋದು ನೋಡಿ, ಇದು ಆನ್ ಬಟನ್ ಇದು.
ಆನ್ ಬಟನ್ ಆ ಕಡೆ ಆನ್, ಇಲ್ಲ ಅದು on off.
ಹಾಗೆ ಈ ಕಡೆ ಬಂದ್ಬಿಟ್ಟು ಆಫ್ ಮಾಡೋದು, ಇದು On and of ಮಾಡೋದು. ಇದು ತುಂಬ ಚೆನ್ನಾಗಿದೆ.
ಅದು ವಿಡಿಯೋ ಆನ್ ಮಾಡೋದು, ರೆಕಾರ್ಡ್ ಇದು ಆನ್ ಆಫ್.
ಇದು ಕ್ಯಾಮ್ರಾ ವಿಡಿಯೋ ನಾವು ಮಾಡುವಾಗ ಇದನ್ನ ರೆಕಾರ್ಡ್ ಮಾಡುವಾಗ ಇದನ್ನು ಆನ್ ಮಾಡಬೇಕು. ಈ ಥರ ಇದೆ ಇದ್ರದ್ದು ಕ್ಯಾಮ್ರಾದು, ತುಂಬ ಚೆನ್ನಾಗಿದೆ ನೋಡಿ ಇದು.
ಹ್ಞೂ ಹ್ಞೂ,
ನೋಡಿ ಈ ಥರ ಇದೆ.
ಇವಾಗ ಬೇಕಾದ್ರೆ
ಎಲ್ಲ ಸೆಟ್ ಮಾಡಿದ್ವಿ ಆಲ್ರೆಡಿ. ನಿಮಗೆ ಒಂದು ಸತಿ ಆಲ್ರೆಡಿ ತೋರಿಸಿದ್ದೆ,
ಇವಾಗ ಹಾಕ್ತೀನಿ ನಾನು.
ಬಾಕ್ಸಾಗಿರೋದೆಲ್ಲ ತೋರಿಸಿದ್ದೆ ನಿಮಗೆ ನೋಡಿ. ನಾವೆಲ್ಲ ಫಿಕ್ಸ್ ಮಾಡ್ಕೊಂಡಿದ್ದೀವಿ, ಈ ಥರ ಇರುತ್ತೆ ನೋಡಿ.
ಇದು ಹೆಲ್ಮೆಟ್ ಫಿಕ್ಸ್
ಇದು ಫಿಕ್ಸ್ ಮಾಡ್ಕೊಂಡಿದ್ದೀವಿ ಎಲ್ಲ ನೋಡಿ, ಈ ಥರ ಇದೆ. ಹೆಲ್ಮೆಟ್ಟಿಗೆ ಸೆಟ್ ಮಾಡ್ಕೋಬೇಕಿದೆ, ನಾವು ತೋರಿಸ್ತೀವಿ ನೋಡಿ.
ತೋರಿಸ್ತೀವಿ ನಾವು.
ಹಾಕ್ತೀವಿ ನಾವು ನೋಡಿ, ಈಗ ಈ ಥರ ಹಾಕ್ಬೇಕು
ಈ ಥರ ಹಾಕ್ಬೇಕು.
ಈ ಥರ ಹಾಕಿ ಇದು ಚಟ್ಟ ಮುದ್ದೆ. ಈ ಥರ. ಈ ಥರ ನೋಡಿ, ಈ ಥರ ಇದು ಹೆಲ್ಮೆಟಿಗೆ ಸೆಟ್ ಮಾಡ್ಕೋಬೇಕು.
ನೋಡಿ, ಈ ಥರ ಎಲ್ಲ ಸೆಟ್ ಮಾಡಿದ್ದಾರೆ. ಈಗ ಹೆಲ್ಮೆಟಿಗೆ ಸೆಟ್ ಮಾಡಬೇಕು. ಈ ಥರ ಇದೆ.
ನೋಡಿ ಈ ಥರ ಇದು ಸ್ಕ್ರೂ, ಇದು ಹೆಲ್ಮೆಟ್ಗೆ ಇದು
ನಾನಿವಾಗ ಹೆಲ್ಮೆಟಿಗೆ ಅದೆಲ್ಲ ಹಾಕೋದು. ಈಗ ನಾವೀಗ ಒಂದು ವೀಡಿಯೋ ಮಾಡಿ ಹಾಕಿ ನಿಮ್ಗೆ ತೋರಿಸ್ತೀನಿ ಯಾವ ಥರ ಕ್ಲಿಯರಿಟಿ ಬರುತ್ತೆ ಕ್ಯಾಮ್ರಾ ಅಂತೇಳಿ. ಈಗ ತೋರಿಸ್ತಾ ಇದ್ದೀನಿ ನಿಮಗೆ ನೋಡಿ, ಗಾರ್ಡನ್ದೆಲ್ಲ ವೀಡಿಯೋ ಮಾಡ್ಕೊಂಡು ನೋಡಿ ತೋರಿಸ್ತಾ ಇದ್ದೀನಿ.
ಗಾರ್ಡು
ಈ ಥರ ಕ್ಲಿಯರಿಟಿ ಬರುತ್ತೆ ಕ್ಯಾಮ್ರಾ, ತುಂಬ ಚೆನ್ನಾಗಿದೆ ನೋಡಿ. ಇದು ತುಂಬ ಕ್ಲಿಯರಿಟಿ ಬರುತ್ತೆ, ತುಂಬ ಅದ್ಭುತವಾಗಿದೆ ಈ ಕ್ಲಾರಿಟಿ ನೋಡಿ.
ದೂರ ಇಟ್ಕೊ, ದೂರ. ಅದೇ.
ಈಗ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಹಿಡ್ಕೊಂಡು ನಾವು ಹೋಗ್ಬೋದು, ಯಾವ ಥರ ಬೇಕಾದ್ರೂ ಜೂಮ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ಇದು. ಒಂದು ಸತಿ ತಗೊಳ್ಳಿ. ಇದು ಬಂದ್ಬಿಟ್ಟು ರೇಟ್ ಮಾಡಿಬಿಟ್ಟು 23,990 ರೂಪಾಯಿ.
ಹಾಂ,
ಈ ಒಂದು ವಿಡಿಯೋ, ಈ ಒಂದು ಕ್ಯಾಮ್ರಾ ತುಂಬ ಚೆನ್ನಾಗಿದೆ, ತಗೊಳ್ಳಿ. ಎಲ್ಲರಿಗೂ ನಮಸ್ಕಾರ. ನನ್ನ SK channel ನೋಡಿ, ಮರೆಯದೆ SK Harisamudra channel ನೋಡಿ, ತಪ್ಪದೇ ಮರೆಯದೆ ನೋಡಿ.
ಸಬ್ಸ್ಕ್ರೈಬ್.
ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ.